Pallavi tailor YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ಮೊದಲು ಮಲೆನಾಡು ಹಳ್ಳಿ ಮನೆ ಅಂತ ಚಾನಲಿಂದ ಯೂಟ್ಯೂಬನ್ನು ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಾಯಿದ್ದೆ. ಕಾರಣಾಂತರದಿಂದ ನನಗೆ ಆ ಹೆಸರನ್ನು ಬದಲಾಯಿಸಲೇಬೇಕಾಯಿತು. ಅದಕ್ಕೋಸ್ಕರ ನಾನೀಗ Pallavi tailor ಅಂತ ಹೆಸರನ್ನು ಚೇಂಜ್ ಮಾಡ್ಕೊಂಡಿದ್ದೇನೆ. ನನ್ನ ಹಳೆಯ ವೀಡಿಯೋಗಳು ನೀವು ನೋಡಿ, ನಿಮಗೂ ಇಷ್ಟ ಆಗ್ಬೋದು. ಒಂದು ಕೆಲವೊಂದು ವೀಡಿಯೋಗಳು ತುಂಬ ರನ್ ಆಗಿದೆ, ಟ್ವೆಲ್ ತೌಸಂಡ್ ಸಮಥಿಂಗ್ ರೀಚ್ ಆಗಿದೆ. ಬ್ಲೌಸ್ನ ಸೀರೆ ಬ್ಲೌಸ್ನ ಅಳತೆ ಹೇಗೆ ತೆಗೆದುಕೊಳ್ಳೋದು ಅಂತೇಳಿ ನೋಡೋಣಂತೆ. ಈಗ ನಾನು ಮಾರ್ಕಿಂಗ್ ಮಾಡ್ಕೊಳ್ತೇನೆ. ಈ ಕಡೆ ಡಬಲ್ ಫೋಲ್ಡ್ ಇದೆ, ಈ ಕಡೆ ಅಟ್ಯಾಚಬಲ್ ಇದೆ. ಇದು ಎಪ್ಪತ್ತು ಸೆಂಟಿಮೀಟ್ರ್ ಕಾಟನ್ ಲೈನಿಂಗ್ ಪೀಸ್ ಇದೆ. ಮೊದಲೆಲ್ಲ ಕಾಟನ್ ಲೈನಿಂಗ್ ಪೀಸ್ ಅಂತೇಳಿ ಪ್ಯೂರ್ ಕಾಟನ್ ಬರ್ತಿತ್ತು. ಆವಾಗ ನಾವು ಅದು ಏನು ಸಿಂಕ್ ಆಗುತ್ತೆ ಅನ್ನೋ ಕಾರಣಕ್ಕೆ ವಾಶ್ ಮಾಡಬೇಕಾಗಿತ್ತು. ಆದರೆ ಈಗ ಪಾಲಿಸ್ಟರ್ ಮಿಕ್ಸ್ ಬರೋದ್ರಿಂದ ವಾಶ್ ಮಾಡಬೇಕಾಗಿಲ್ಲ, ಕ್ರಾಸ್ ಆಗಿ ಏನು ಬರೋದಿಲ್ಲ, ವಾಶ್ ಮಾಡಿನೇ ಉಪಯೋಗ ಮಾಡಬೇಕಂತ ಇಲ್ಲ, ಡೈರೆಕ್ಟಾಗಿ ಹಾಗೆ ಕಟ್ ಮಾಡಿ ಹಾಕ್ಕೊಳ್ಬೋದು. ಈಗ ನಾನು ಬ್ಲೌಸ್ನ ಬ್ಲೌಸ್ ಪೀಸ್ನ ಹೇಗೆ ತಗೊಂಡಿದ್ದೇನೆ. ಬ್ಲೌಸ್ನ ಪೂರ್ಣ ಉದ್ದ ಹದಿಮೂರು ಇಂಚಿ ಉದ್ದ ಇದೆ. ಹದಿಮೂರು ಪ್ಲಸ್ ಒಂದು ಅಂತ ಹೇಳಿದರೆ ಹದಿನಾಲ್ಕು ಇಂಚಿಗೆ ಇಲ್ಲಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೇನೆ. ಇದು ಬ್ಯಾಕ್ ಸೈಡಿನ ಪಾರ್ಟ್ ಆಗಿದೆ. ಹದಿನಾಲ್ಕು ಇಂಚಾಯಿತು. ಆಮೇಲೆ ಎದೆ ಸುತ್ತಳತೆ ಒಂಬತ್ತು ಇಂಚಿದೆ. ಒಂಬತ್ತು ಪ್ಲಸ್ ಒಂದೂವರೆ ತಗೊಳ್ತಾ ಇದ್ದೇನೆ, ಅಂದರೆ ಹತ್ತೂವರೆ ಇಂಚಾಗುತ್ತೆ. ಈ ಕಡೆಯಿಂದ ಮಾರ್ಕ್ ಮಾಡ್ಕೊಳ್ತೇನೆ ನಾನು, ಹತ್ತೂವರೆ ಇಂಚು ಇಲ್ಲಿಗೆ ಬರುತ್ತೆ. ಈ ಕಡೆಯಿಂದನೂ ಮಾರ್ಕ್ ಮಾಡಿದಾಗ ಒಂಬತ್ತು ಪ್ಲಸ್ ಒಂದೂವರೆ ಅಂತ ಇದೆ. ಒಂದೂವರೆ ನಾನಿಲ್ಲಿ ಮಾರ್ಜಿನ್ಗೋಸ್ಕರ ಬಿಟ್ಕೊಳ್ತಾ ಇದ್ದೇನೆ. ಹತ್ತೂವರೆ ಇಂಚಾಯಿತು. ಇಲ್ಲಿಂದ ಒಂದು ಅಂದಾಜಿಗೆ ಒಂದೂವರೆ ಇಂಚಿಗೆ ನಾನು ಈ ರೀತಿಯಾಗಿ ಮಾರ್ಕ್ ಮಾಡ್ಕೊಂಡಿದ್ದೇನೆ. ಈಗ ಸ್ಕೇಲ್ನಲ್ಲಿ ಇದನ್ನ ಸೇರಿಸ್ಕೊಳ್ಳಿ. ಫಸ್ಟ್ ಟೈಮ್ ಮಾಡ್ತಾ ಇದ್ದರೆ ಅವರಿಗಿದು ತುಂಬ ಹೆಲ್ಪ್ ಆಗುತ್ತೆ. ಇದು ಮಾರ್ಜಿನ್ಗೋಸ್ಕರ ನಾನು ಒಂದೂವರೆ ಇಂಚನ್ನು ಬಿಟ್ಕೊಂಡಿರೋ ಅಂಥ ಪೋರ್ಷನ್ನು. ಈಗ ಕಂಕುಳಿನ ಸುತ್ತಳತೆ ಎಷ್ಟಿದು ಅಂತ ಹೇಳಿದ್ರೆ, ಇಲ್ಲಿ ಇಲ್ಲಿಂದ ಇಲ್ಲಿಗೆ ಕೆಳಗೆ ಐದೂವರೆ ಅಥವಾ ಐದು ಮುಕ್ಕಾಲು ಇಟ್ಕೊಳ್ಬೇಕಾಗುತ್ತೆ. ನಾನು ಐದೂವರೆಗೆ ಮಾರ್ಕ್ ತಗೊಳ್ತಾ ಇದ್ದೇನೆ. ಇದು ನಮಗೆ ತೋಳಿನ ಸುತ್ತಳತೆ ಯಾವ ರೀತಿ ಬರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗ್ಬೋದು. ಒಂದು ಸ್ವಲ್ಪ ಕಾಣಿಸ್ಲಿಲ್ಲ ಅಂತ ಅಂದ್ಕೊಳ್ತೇನೆ. ಇಲ್ಲಿಂದ ಇಲ್ಲಿಗೆ ಹದಿಮೂರು ಇಂಚು ಪ್ಲಸ್ ಒಂದು ಇಂಚು ಗೊತ್ತಾಗ್ತಾ ಇದೆಯಲ್ಲ, ಹದಿಮೂರು ಇಂಚು ಪ್ಲಸ್ ಒಂದು ಇಂಚು ಅಂದರೆ ಹದಿನಾಲ್ಕು ಇಂಚಿದೆ. ಇಲ್ಲಿಂದ ಇಲ್ಲಿಗೆ ಹತ್ತೂವರೆ ಇಂಚು ಅಂತ ಹೇಳಿದ್ರೆ ಇಲ್ಲಿಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೇನೆ. ಈಗ ಇದಕ್ಕೆ ನಾನು ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಳ್ತಾ ಇದ್ದೇನೆ, ಇಲ್ಲಿ ಈ ರೀತಿಯಾಗಿ.
ಇಲ್ಲಿಂದ ಇಲ್ಲಿಗೆ ಒಂಬತ್ತು ಇಂಚಿದೆ ಅಗಲ, ಇಲ್ಲಿಂದ ಇಲ್ಲಿಗೆ ಒಂದೂವರೆ ಇಂಚಿದೆ. ನಾನು ಈ ರೀತಿಯಾಗಿ ಇಲ್ಲಿ ರ್ಯಾಗಲ್ ಕಟ್ಟಿಂಗ್ನ ಮಾರ್ಕನ್ನು ಹಾಕ್ಕೊಂಡಿದ್ದೇನೆ. ಇಲ್ಲಿ ಕಾಲು ಇಂಚು ಡೌನಿಂಗ್ನ ತೆಗೆದುಕೊಳ್ಬೇಕು. ಇದು ನಮ್ಮದು ಏನಿದೆ ಈಗ ಇದು ಬ್ಯಾಕ್ ಸೈಡ್ನ ಪಾರ್ಟ್ ರೆಡಿಯಾಗಿದೆ, ಬ್ಯಾಕ್ ಪಾರ್ಟ್ ರೆಡಿಯಾಗಿದೆ. ಈಗ ಇದನ್ನು ನಾನು ಕಟ್ ಮಾಡ್ಕೊಳ್ತೇನೆ. ನಾನೀಗ ಇಲ್ಲಿ ಇದನ್ನು ಕಟ್ ಮಾಡ್ಕೊಂಡಿದ್ದೇನೆ. ಇಲ್ಲಿ ಒಂದು ಇಂಚ್ ಎಕ್ಸ್ಟ್ರಾ ಮಾರ್ಕ್ ಹಾಕ್ಕೊಂಡಿದ್ದನ್ನ ಕಟ್ ಮಾಡಲಿಲ್ಲ, ಮತ್ತು ಈ ಕಡೆ ಕಟ್ ಮಾಡ್ಕೊಂಡಿದ್ದೇನೆ. ಈಗ ಏನು ಮಾಡಬೇಕಂತ ಹೇಳಿದರೆ, ಇದು ನೆಕ್ಕಿಗೆ ನಾವೆಲ್ಲಿ ಪಾರ್ಟ್ ತೊಗೊಂಡಿದ್ದೀವಿ ಅದೇ ಆಕಾರಕ್ಕೆ ಇಲ್ಲಿ ಹಿಂದ್ಗಡೆ ಸೈಡ್ಗೂ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಈ ರೀತಿಯಾಗಿ ಮಾರ್ಕ್ ಹಾಕ್ಕೊಂಡ ನಂತರ ಇದನ್ನು ತೆಗೆದಿಟ್ಕೊಳ್ಳಿ. ನಾನಿಲ್ಲಿ ಬ್ಯಾಕ್ ಸೈಡ್ ನೆಕ್ಕಿಗೆ ಡಿಸೈನ್ ಬಿಡಿಸಲಿಲ್ಲ, ಅದನ್ನ ನನ್ನ ಕಡೆಗೆ ಹಾಕಿ ತೋರಿಸ್ತೇನೆ ಕಟ್ ಮಾಡಿ. ನೀವು ರೌಂಡ್ ಶೇಪ್ ಬೇಕಾದ್ರೆ ಹಾಕ್ಬೋದು, ವಿ ಶೇಪ್ ಬೇಕಾದರೆ ನಿಮ್ಮ ಇಷ್ಟದ ರೇಖನ್ನ ಇಲ್ಲಿ ಡ್ರಾ ಮಾಡ್ಕೊಳ್ಬೋದು. ಇದಾದ ನಂತರ ಇದನ್ನು ತೆಗೆದುಕೊಳ್ಳಿ. ಈಗ ಫ್ರಂಟ್ ಸೈಡಿಗೆ ಏನಿದೆ ಐದೂವರೆ ಇಂಚು ಡೀಪ್ ಇದೆ ಬ್ಲೌಸಲ್ಲಿ, ಇಷ್ಟನ್ನೇ ನಾನು ತೆಗೆದುಕೊಳ್ತಾ ಇದ್ದೇನೆ. ಇಷ್ಟನ್ನು ತೊಗೊಂಡ್ಬಿಟ್ಟು ಇಲ್ಲಿಗೆ ಈ ರೀತಿಯಾಗಿ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ನೀವು ನೆಕ್ನ ಡ್ರಾ ಮಾಡ್ಕೊಳ್ಳಿ ಈ ರೀತಿಯಾಗಿ. ಅದಾದ ನಂತರ ಏನಿದೆ ಇಲ್ಲಿ ಸ್ವಲ್ಪ ಶೇಪ್ ತಕ್ಕೊಳ್ಬೇಕು, ಫ್ರಂಟ್ ಸೈಡ್ ಆಗಿರೋದ್ರಿಂದ ಸ್ವಲ್ಪ ಒಂದು ಕಾಲು ಇಂಚಿನಷ್ಟು ಶೇಪನ್ನು ತೆಗೆದುಕೊಳ್ಳಿ. ಮತ್ತು ಇಲ್ಲಿ ಇಲ್ಲಿಂದ ಇಲ್ಲಿಗೆ ಒಂಬತ್ತು ಇಂಚಿಗೆ ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಳ್ಳಿ. ನಮ್ಮ ಹೊಲಿಗೆ ಇಲ್ಲಿಗೆ ನಿಲ್ಲಬೇಕು ಅನ್ನೋ ಉದ್ದೇಶಕ್ಕೆ ಇದನ್ನು ಮಾರ್ಕ್ ಮಾಡ್ಕೊಳ್ಬೇಕು. ಇಷ್ಟಾದ ನಂತರ ನಾವಿಲ್ಲಿ ಒಂದು ಇಂಚ್ ಎಕ್ಸ್ಟ್ರಾ ಇಟ್ಕೊಂಡೆ ಬಟ್ಟೆ ತೊಗೊಂಡಿದ್ದೀವಿ. ಈ ಪೀಸನ್ನು ತೆಗೆದುಕೊಳ್ತಾ ಇದ್ದೇನೆ. ಈ ಪೀಸನ್ನು ತೆಗೆದುಕೊಂಡು ನೀವು ಹಿಂದ್ಗಡೆ ಬ್ಲೌಸಿಗೆ ಪಟ್ಟಿ ಕಟ್ಟಲಿಕ್ಕೆ ಈ ಬಟ್ಟೆ ಅನ್ನೋದು ನಮಗೆ ಯೂಸಿಗೆ ಬರುತ್ತೆ, ಅದನ್ನು ತೆಗೆದಿಟ್ಕೊಳ್ಳಿ. ಈಗ ಇಲ್ಲಿ ನಾವು ಇದನ್ನು ತೆಗೆದುಕೊಳ್ಳೋಣ ಅಂತೆ. ಇಲ್ಲಿ ಸೈಡ್ ಪೀಸ್ ನಾನು ಮೂರು ಇಂಚು ತೆಗೆದುಕೊಳ್ತಾ ಇದ್ದೇನೆ. ಈ ಕಡೆ ಫ್ರಂಟ್ ಸೈಡಿಗೆ ನಾಲ್ಕು ಇಂಚಷ್ಟು ತೆಗೆದುಕೊಳ್ತಾ ಇದ್ದೇನೆ. ಇಲ್ಲಿ ಮಿಡ್ಲಲ್ಲಿ ಈ ಭಾಗದಿಂದ ಇಲ್ಲಿಗೆ ಒಂದು ಅಂದಾಜಿಗೆ ಮಿಡ್ಲಿಗೆ ಇಲ್ಲಿಗೆ ಕೂಡ ಮೂರು ಇಂಚನ್ನು ತೆಗೆದುಕೊಳ್ಳಿ. ಅದಾದ ನಂತರ ಈ ರೀತಿಯಾಗಿ ಇಲ್ಲಿಂದ ಇಲ್ಲಿಗೆ ಶೇಪ್ ಕೊಡಿ. ಇಲ್ಲಿಂದ ಇಲ್ಲಿಗೆ ಶೇಪ್ ಕೊಟ್ಟ ನಂತರ ಇಲ್ಲಿಂದ ಇಲ್ಲಿಗೆ ಸ್ಟ್ರೇಟಾಗಿ ಸ್ಕೇಲಲ್ಲೇ ಲೈನ್ ಹಾಕ್ಕೊಳ್ಳಿ. ನನಗೆ ಕೈಯಲ್ಲಿ ಮಾಡಿ ಮಾಡಿ ರೂಢಿಯಾಗಿರೋದ್ರಿಂದ ಸ್ಕೇಲಿಂದ ಮರ್ತೋಗ್ತಾ ಇದೆ. ಈ ರೀತಿಯಾಗಿ ಸ್ಟ್ರೇಟಾಗಿ ಮಾಡ್ಕೊಳ್ಳಿ. ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ಇಲ್ಲಿ ಶೇಪ್ ನೀಟಾಗಿ ಬರುತ್ತೆ. ಈ ರೀತಿಯಾಗಿ ತೆಗೆದುಕೊಳ್ಳಿ. ಮತ್ತು ಇದು ಒಂಬತ್ತು ಇಂಚು ಅಂತ ಹೇಳಿದರೆ ಒಂಬತ್ತು ಪ್ಲಸ್ ಇಲ್ಲಿ ಒಂಬತ್ತು ಇಂಚಿದೆ ಅಲ್ವಾ, ಇಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಒಂಬತ್ತು ಇಂಚು ಬ್ಲೌಸ್ ಆಗಿರೋ ಕಾರಣ ಒಂಬತ್ತು ಇಂಚನ್ನೇ ಮಾರ್ಕ್ ಮಾಡ್ಕೊಳ್ಳಿ. ನಂತರ ಇದು ಅಳತೆ ಇಲ್ಲಿಂದ ಇಲ್ಲಿಗೆ ಒಂದು ಸ್ಟ್ರೇಟ್ ಲೈನ್ ಹಾಕ್ಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ಟಕ್ಸ್.
ಈ ಟಕ್ಸಿಂದೆಲ್ಲ ತಲೆ ಬಿಸಿ ಬೇಡ, ಅದು ಆಮೇಲೆ ನೋಡಿದ್ರೆ ಇನ್ನೊಂದು ವಿಡಿಯೋದಲ್ಲಿ ಹೇಳ್ಕೊಡ್ತೇನೆ. ಈ ರೀತಿಯಾಗಿ ಇಲ್ಲಿಗೊಂದು ಟಕ್ಸ್, ಇಲ್ಲಿಗೊಂದು ಟಕ್ಸ್, ಮತ್ತು ಇಲ್ಲಿಂದ ಇಲ್ಲಿಗೊಂದು ಟಕ್ಸ್ ಹಾಕ್ಕೊಳ್ಳೋದು. ಇಷ್ಟು ಮಾಡಿದರೆ ಆಯಿತು. ಇಲ್ಲಿಂದ ಇಲ್ಲಿಗೆ ಸ್ಟ್ರೇಟ್ ಲೈನ್ ಬರ್ತದೆ, ಸ್ಟ್ರೇಟ್ ಲೈನ್ ಬರ್ತದೆ. ಇಲ್ಲಿಂದ ಇಲ್ಲಿಗೊಂದು ಟಕ್ಸನ್ನು ಈ ರೀತಿಯಾಗಿ ಕೊಟ್ಟರೆ ನಮ್ಮದು ಬ್ಲೌಸ್ ಕಟ್ಟಿಂಗ್ ಆಗೋಯ್ತು. ಇನ್ನು ನಾನು ತೋಳಿನ ಕಟ್ಟಿಂಗ್ ಒಂದು ತೋರಿಸ್ತೇನೆ. ಈಗ ತೋಳನ್ನು ಈ ಉಳಿದ ಬಟ್ಟೆಯಲ್ಲಿ ಕಟ್ ಮಾಡ್ಕೊಳ್ಳೋಣ ಅಂತೆ. ಯಾವಾಗಲೂ ತೋಳಿಗೆ ಮೇಲ್ಭಾಗದಲ್ಲಿ ಫೋಲ್ಡ್ ಬರಬೇಕು, ಈ ರೀತಿಯಾಗಿ ಮೇಲ್ಗಡೆ ಫೋಲ್ಡ್ ಬರಬೇಕು. ಇದಕ್ಕೆ ಬ್ಲೌಸ್ ಕಟ್ ಮಾಡುವಾಗ ಈ ಕಡೆ ಫೋಲ್ಡ್ ಬರಬೇಕು, ತೋಳು ಕಟ್ ಮಾಡುವಾಗ ಈ ಕಡೆ ಮೇಲ್ಗಡೆ ಭಾಗದಲ್ಲಿ ಫೋಲ್ಡ್ ಬರಬೇಕು, ಇಲ್ಲಿ ಓಪನ್ ಇರಬೇಕು. ತೋಳಿನ ಉದ್ದ ಇಲ್ಲಿ ಹತ್ತು ಕಾಲು ಇಂಚಿದೆ. ಹತ್ತು ಕಾಲು ಅಂತ ಹೇಳಿದರೆ ನಾನು ಇನ್ನೊಂದು ಸ್ವಲ್ಪ ಜಾಸ್ತಿನೇ ತೆಗೆದುಕೊಳ್ತೇನೆ. ಹತ್ತು ಕಾಲು ಅಂತ ಹೇಳಿದರೆ ನಾನು ಇಲ್ಲಿಂದ ಇಲ್ಲಿಗೆ ಹನ್ನೊಂದು ಕಾಲಷ್ಟು ಉದ್ದ ತೆಗೆದುಕೊಳ್ತೇನೆ. ಈ ಕಡೆ ಅರ್ಧ ಇಂಚು, ಕೆಳಗಡೆ ಅರ್ಧ ಇಂಚು. ಆವಾಗ ಸ್ವಲ್ಪ ಕಾಣಲಿಲ್ಲ, ಕಾಣಿಸ್ಲಿಲ್ಲ ಅಲ್ಲ. ಹತ್ತು ಕಾಲು ಪ್ಲಸ್ ಒಂದು ಕಾಲು ಮಾರ್ಜಿನಿಗೆ ಸೇರಿ ಒಂದೊಂದು ಕಾಲು ತೊಗೊಂಡಿದ್ದೇನೆ. ಯಾವಾಗಲೂ ಫೋಲ್ಡ್ನ ಮೇಲ್ಗಡೆ ಸೈಡ್ ಇರಬೇಕು ಸ್ಲೀವ್ಸ್ ಕಟ್ ಮಾಡಬೇಕಾದ್ರೆ. ಈಗ ಅಗ್ಲದಲ್ಲಿ ಎಷ್ಟಂತ ತಗೊಳ್ಳೋಣ ಅಂತೆ. ಇಲ್ಲಿ ತೋಳಿನ ಅಗಲ ಆರು ಕಾಲಿಂದ ಆರೂವರೆ ಇದೆ, ಮತ್ತು ಪ್ಲಸ್ ಅದಕ್ಕೆ ಒಂದೂವರೆ ಇಂಚನ್ನು ತೆಗೆದುಕೊಳ್ಬೇಕು. ಆವಾಗ ಒಂದು ಎಂಟು ಇಂಚು ತೆಗೆದುಕೊಳ್ಬೇಕು. ಅಗಲನ್ನು ನಾನಿಲ್ಲಿ ಎಂಟು ಇಂಚನ್ನು ತೆಗೆದುಕೊಂಡಿದ್ದೇನೆ. ಮತ್ತು ಈ ರೀತಿಯಾಗಿ ಅದನ್ನು ಫೋಲ್ಡ್ ಮಾಡ್ಕೊಳ್ಬೇಕು. ಈ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ನೀವು ಫೋಲ್ಡ್ ಇರೋ ಭಾಗನ ಮೇಲ್ಗಡೆ ಏನಾದರೂ ಹಾಕ್ಬೋದು ಅಥವಾ ಕೆಳಗಡೆ ಬೇಕಾದರೂ ಇಟ್ಕೊಳ್ಬೋದು. ಈ ರೀತಿಯಾಗಿ ಕೈಯನ್ನು ಕೈಯಲ್ಲಿ ಇದನ್ನು ಒತ್ತಿ ಸರಿ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ನೀಟಾಗಿ ಕುತ್ಕೊಳ್ಳುತ್ತೆ. ಎಲ್ಲೂ ಬಟ್ಟೆ ಅಕಸ್ಮಾತ್ ಫೋಲ್ಡಲ್ಲಿ ಬಿದ್ದಿದ್ರೂ ಏನು ಹಾಳಾಗೋದಿಲ್ಲ, ಅಂದರೆ ಫೋಲ್ಡಲ್ಲಿ ಬರೋದಿಲ್ಲ, ಕಟ್ಟಿಂಗ್ಸ್ ನೀಟಾಗಿ ಕೂತ್ಕೊಳ್ಳುತ್ತೆ. ಇವಾಗ ಇಲ್ಲಿ ನೋಡ್ಬೋದು, ಆರು ಕಾಲು ತೊಗೊಂಡ್ಬಿಟ್ಟು ಮತ್ತು ಉಳಿದ ಒಂದೂವರೆಯನ್ನು ನಾನಿಲ್ಲಿ ಮಾರ್ಜಿನ್ಗೋಸ್ಕರ ತೆಗೆದುಕೊಳ್ತಾ ಇದ್ದೇನೆ. ಇಲ್ಲಿ ಉದ್ದ ಮೂರುವರೆ ಇಂಚಿಗೆ ಇಟ್ಕೊಳ್ಬೇಕು, ಯಾಕಂದರೆ ಇದು ಹನ್ನೊಂದು ಕಾಲು ಲೆಂತ್ ಇದೆ, ಹತ್ತು ಕಾಲಿದೆ ಬ್ಲೌಸು. ಆವಾಗ ಲಾಂಗ್ ಸ್ಲೀವ್ ಆಗಿರೋದ್ರಿಂದ ನಾವು ಮೂರುವರೆ ಇಟ್ಕೊಳ್ಬೋದು. ಇನ್ನೂ ಸ್ವಲ್ಪ ಜಾಸ್ತಿ ಉದ್ದ ಇದ್ದಾರೆ ಆ ವ್ಯಕ್ತಿ ಅಂದರೆ ಅದನ್ನು ನಾಲ್ಕು ಇಂಚು ತನಕನೂ ಇಳಿಸ್ಕೊಳ್ಬೋದು ಡೌನಿಂಗ್ ಅನ್ನೋದು. ನಾನಿಲ್ಲಿ ಮೂರುವರೆ ತೆಗೆದುಕೊಂಡಿದ್ದೇನೆ. ಕೆಳಗಡೆ ಮಾರ್ಜಿನ್ ಸೇರಿಸ್ಬಿಟ್ಟು ನಾನು ಎಷ್ಟು ಅಳತೆ ಇದೆ ಬ್ಲೌಸಲ್ಲಿ ಅಷ್ಟನ್ನು ಇಲ್ಲಿ ತೆಗೆದುಕೊಳ್ತಾ ಇದ್ದೇನೆ. ಆಮೇಲೆ ನೀವು ಮಾರ್ಜಿನ್ನ ಈ ರೀತಿಯಾಗಿ ಸೇರಿಸ್ಕೊಂಡ್ಬಿಟ್ಟು ಅದನ್ನ ಕಟ್ ಮಾಡ್ಕೊಳ್ಬೇಕು. ಇಲ್ಲಿ ಸ್ಲೀವ್ಸಿಗೆ ಶೇಪ್ ಕೊಡೋದೇ ಇಂಪಾರ್ಟೆಂಟು. ನಾನು ಸ್ಲೀವ್ಸ್ ಇಲ್ಲಿ ಶೇಪ್ ಕೊಡೋದೆಲ್ಲ ಈ ವಿಡಿಯೋದಲ್ಲಿ ತೋರಿಸ್ಲಿಲ್ಲ, ಯಾಕಂದರೆ ತುಂಬ ಕನ್ಫ್ಯೂಸ್ ಆಗೋದು ಬೇಡ. ಒಂದು ಬೇಸಿಕ್ ಗೊತ್ತಾದರೆ ಸಾಕು, ಆಮೇಲೆ ಮತ್ತೆ ಹೋಗ್ತಾ ಹೋಗ್ತಾ ಡೀಪಾಗಿ ಕಲಿಬೋದು ಅನ್ನೋ ಉದ್ದೇಶಕ್ಕೆ ಇದರಲ್ಲಿ ತೋರಿಸ್ಲಿಲ್ಲ. ಈ ರೀತಿಯಾಗಿ ಕರ್ವ್ ರೀತಿಯೇ ನಾವು ಇದು ಈಗ ಫಸ್ಟು ಬಿಡಿಸಿದ್ದು, ನಾನು ಫಸ್ಟ್ ಬಿಡಿಸಿದ್ದು ಬ್ಯಾಕ್ ಸೈಡಿಂದು, ಒಳಭಾಗಕ್ಕೆ ಬಂದಿದೆ ಏನು ಅದು ಫ್ರಂಟ್ ಸೈಡಿನ ಕರ್ವ್ ಆಗಿದೆ. ಈ ರೀತಿಯಾಗಿ ನೀಟಾಗಿ ಬರ್ಕೊಳ್ಳಿ. ಆಮೇಲೆ ನಿಮಗೆ ಯಾವುದು ನೀಟ್ ಅನ್ನಿಸ್ತಾ ಇದೆ ಅದ್ರ ಮೇಲೇ ಕಟ್ ಮಾಡ್ಕೊಳ್ಳಿ. ಈಗ ನಾನು ಕತ್ತರಿಯ ಸಹಾಯದಿಂದ ಇಲ್ಲಿ ಕಟ್ ಮಾಡ್ಕೊಳ್ತೇನೆ. ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ. ಬ್ಲೌಸಲ್ಲಿ ಸ್ಲೀವ್ಸು ಮತ್ತು ಆರ್ಮ್ ಹೋಲ್ ರೌಂಡಿಂಗ್ ಏನಿದೆ ಅದೆರಡು ಮ್ಯಾಚ್ ಆಗಿ ನೀಟಾಗಿ ರಿಂಕಲ್ಸ್ ಇಲ್ಲದೆ ಇರೋ ಬರ್ಲಿ ಬರ್ ಇಲ್ಲದೆ ಇರೋ ರೀತಿ ಹೊಲಿಲಿಕ್ಕೆ ಬಂದ್ರೇ ಚೆನ್ನಾಗಿ ಕುತ್ಕೊಳ್ಳೋದು ಬ್ಲೌಸು. ಈಗ ಹಿಂದ್ಗಡೆ ಭಾಗದ ಎರಡು ಪೀಸನ್ನು ಹಾಗೆ ಬಿಟ್ಕೊಂಡು ಎರಡು ಪದರನ್ನು ಎತ್ಬಿಟ್ಟು ಈ ರೀತಿಯಾಗಿ ಫ್ರಂಟ್ನ ಶೇಪ್ ಕೊಟ್ಕೊಳ್ಳಿ, ಕಟಿಂಗ್ ಮಾಡಿ. ಈಗಿಲ್ಲಿ ಒಂದು ಮಾರ್ಕಿಗೆ ಮಧ್ಯೆ ಮಿಡ್ಲಿಗೆ ಅದು ಬರಬೇಕಲ್ವ ಸ್ಟಿಚ್ ಹಾಕಿದಾಗ ಅಂತ ಹೇಳಿ ಈ ರೀತಿಯಾಗಿ ಕಟ್ಟನ್ನು ಮಾಡ್ಕೊಳೋದ್ರಿಂದ ನಮಗೆ ಹೊಲಿಬೇಕಾದ್ರೆ ಕನ್ಫ್ಯೂಸ್ ಆಗಲ್ಲ, ನೀಟಾಗಿ ಬರುತ್ತೆ. ಈ ಕೆಳಗಡೆ ಭಾಗನ ಕೂಡ ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ. ಸಪೋಸ್ ನೀವು ಮೇಲ್ಗಡೆ ಫೋಲ್ಡ್ ಹಾಕಿದ್ದಿದ್ರೆ ಅದು ಕಟ್ ಮಾಡಬೇಕಾದ್ರೆ ಹೋಗಿರುತ್ತೆ, ಇದ್ರದ್ದು ಅಗತ್ಯ ಇಲ್ಲ. ನಾನು ಕೆಳಗಡೆ ಫೋಲ್ಡ್ ಬರೋ ರೀತಿ ಕಟ್ ಮಾಡಲಿಕ್ಕೆ ಹಾಕ್ಕೊಂಡಿದ್ರಿಂದ ಈ ರೀತಿಯಾಗಿ ಮಾಡ್ಕೊಳ್ಳಿ. ಈ ರೀತಿಯಾಗಿ ನಮ್ಮದು ಬ್ಯಾಕ್ ಸೈಡ್ ಪಾರ್ಟ್, ಆಮೇಲೆ ಫ್ರಂಟ್ ಸೈಡ್ ಪಾರ್ಟ್ ಮತ್ತು ಸ್ಲೀವ್ಸು ಮೂರು ಕಟ್ಟಿಂಗ್ ಕೂಡ ಆಗಿದೆ. ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳೋದ್ರಿಂದ ನೀವು ಹೊಲಿತಾ ಇರಬೇಕಾದ್ರೆ ಓ ಫ್ರಂಟ್ ಇದೆಯಾ ಬ್ಯಾಕ್ ಇದೆಯಾ ಅಂತ ಪದೇ ಪದೇ ನೋಡ್ಕೊಳ್ಳೋ ಅಗತ್ಯ ಇರೋದಿಲ್ಲ. ಕಟ್ಟಿರೋ ಪಾರ್ಟು ಫ್ರಂಟ್ ಸೈಡಲ್ಲಿ ಅಂತೇಳಿ. ಈಗ ನೋಡಿ ಬ್ರಾಸಸ್ ಪಟ್ಟಿ ಮತ್ತು ಫ್ರಂಟ್ ಸೈಡ್ ಪಾರ್ಟ್ ಮತ್ತು ಬ್ಯಾಕ್ ಸೈಡ್ ಮತ್ತು ಸ್ಲೀವ್ಸು ಇಷ್ಟನ್ನು ನಾನು ಕಟ್ ಮಾಡಿ ತೋರಿಸಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಈ ವಿಡಿಯೋ ನೋಡಿ ನಿಮಗೇನಾದರೂ ತುಂಬ ಹೆಲ್ಪ್ ಆಯಿತು ಅಂತ ಅನಿಸ್ಕೊಂಡ್ರೆ ಪ್ಲೀಸ್ ನನ್ನ ವಿಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಫುಲ್ ವಿಡಿಯೋನ ನೋಡಿ. ವಿಡಿಯೋ ನೋಡಿದ್ದಕ್ಕಾಗಿ thank you.